ದಶರಥನ ಕಂದ, ರಾವಣನ ಕೊಂದ, ಸೀತೆಯ ಕಂದ, ಮಜ್ಜಿಗೆ ತಾಯಂದ ಅಂದ. ಪ್ರವೀಣ್ ಅವರು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಹೇಳಿದೆ, ಯೋಧ ಸಿಂಧೂರ ಕಾರ್ಯಕ್ರಮಕ್ಕ ಏನಕ್ಕ ಎದಕ್ಕೆ ಮಾಡ್ಬೇಕ್ರಿ ಇದನ್ನ? ಗಂಡ ಅಲ್ಲಿರ್ತಾನೆ, ಹೆಂಡತಿ ಎಲ್ಲಿರ್ತಾಳ, ಎದಕ್ಕೆ ಮಾಡ್ಬೇಕು ಇದನ್ನ ಅಂತೇಳಿ ವಿಚಾರ ಹೇಳಿದ್ರು. ಅವಾಗ ಹೇಳಿದ್ನಿ, ಮಹಾಭಾರತ ಕಾಲಕ್ಕೆ 18 ದಿವಸ ಯುದ್ಧ, 18 ದಿವಸ ಯುದ್ಧದೊಳಗ ಇವತ್ತ ಕರ್ಣರ ಹತ ಆಗಬೇಕು, ಇಲ್ಲಾಂದ್ರ ಅರ್ಜುನರ ಹತ ಆಗಬೇಕು ಅನ್ನೋಂತೆ ನಿಶ್ಚಯವನ್ನ ಮಾಡಿರ್ತಾರೆ. ಯೋಧರ ಮಡದಿಯರಿಗೆ ಸಿಂಧೂರ ಅರ್ಪಣೆ ಕಾರ್ಯಕ್ರಮ, ಜನನಿ ಜನ್ಮಭೂಮಿಶ್ಯ ಸ್ವರ್ಗಾದಪಿ ಗರಿಯಸ್ಯ ಅಂತ ಹೇಳಿ ಮಹಾನ್ ವಾಕ್ಯವನ್ನ ಶ್ರೀರಾಮ ತ್ರೇತಾಯುಗದಾಗ ಹೇಳ್ತಾನೆ.
ಇಲ್ಲೇ ಕೂರ್ ಬಾ.
ಲಂಕೆಯನ್ನ ಗೆದ್ದು, ರಾವಣನ ಕೊಂದು ಲಂಕೆಯನ್ನ ಗೆದ್ದು, ಲಂಕೆಯಲ್ಲಿ ಬಂಗಾರ ಇಟ್ಟಿಗೆಗಳಿಂದ ನಿರ್ಮಿತವಾಗಿರ್ತಕ್ಕಂಥ ಆಸ್ಥಾನವನ್ನ ನೋಡಿ ಅಲ್ಲಿ ಇರ್ತಕ್ಕಂಥ ಎಲ್ಲ ಪ್ರದೇಶವನ್ನ ನೋಡಿದ್ರೆ ಬಂಗಾರಮಯವಾಗಿತ್ತು. ಅವಾಗ ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಹೇಳ್ತಾರೆ, ನೀ ಇಲ್ಲಿ ಇರ್ಬೋದಾಗಿತ್ತಲ್ಲ, ಯಾಕೆ ಭಾರತಕ್ಕೆ ಹೊಕ್ಕಿ ಅಂತ ಕೇಳ್ತಾರೆ.
ನಾನು
ನೀ ಇಲ್ಲಿ ಇರ್ಬೋದಾಗಿತ್ತು, ಭಾರತಕ್ಕೆ ಯಾಕೆ ಹೊಕ್ಕಿ? ಲಂಕಾ ಇಷ್ಟೆಲ್ಲ ಪುಷ್ಪಕ ವಿಮಾನ ಐತಿ, ಎಲ್ಲ ಐತಿ, ಏನು ಬೇಕ ಬೇಡದ್ದೆಲ್ಲ ಐತಿ, ಆ ಭೂಮಿಗೆ ಹೋಗಿ ಭಾರತದಲ್ಲಿ ಏನೈತಿ ಏನೈತಿ ಅಂತ ಹೊಕ್ಕಿ ಅಂತ ಕೇಳಿದಾಗ ಆ ಪುಣ್ಯಾತ್ಮ ಒಂದು ಮಾತು ಹೇಳ್ತಾನೆ.
ವಿಡಿಯೋ ಮಾಡಿದ್ರೆ ಯಾರು ಮಾಡ್ರಿ ಹಾಕೋ ನಾವು
ಯಾವ್ದಪ್ಪ ಅಂದ್ರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತೇಳಿ ಮಹಾನ್ ವಾಕ್ಯವನ್ನ ಹೇಳ್ತಾನೆ ಪುಣ್ಯಾತ್ಮ.
ಇವ್ರ ಒಂದು 5 ನಿಮಿಷ 1 ನಿಮಿಷ ಮಾಡ.
ಆ ಒಂದು ನಾನು ಆ ಪ್ರವೀಣ್ ಅವ್ರು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಹೇಳಿದೆ. ಏನ್ ಹೇಳಿದಪ್ಪ ಅಂದ್ರ, ಯೋಧ ಸಿಂಧೂರ ಕಾರ್ಯಕ್ರಮಕ್ಕ ಏನಕ್ಕ ಎದಕ್ ಮಾಡ್ಬೇಕ್ರಿ ಇದನ್ನ? ಗಂಡ ಅಲ್ಲಿರ್ತಾನೆ, ಹೆಂಡತಿ ಎಲ್ಲಿರ್ತಾಳ, ಎದಕ್ ಮಾಡ್ಬೇಕು ಇದನ್ನ ಅಂತೇಳಿ ವಿಚಾರ ಹೇಳಿದ್ರು. ಅವಾಗ ಹೇಳಿದ್ನಿ, ಮಹಾಭಾರತ ಕಾಲಕ್ಕೆ 18 ದಿವಸ ಯುದ್ಧ, 18 ದಿವಸ ಯುದ್ಧದೊಳಗ ಇವತ್ತ ಕರ್ಣರ ಹತ ಆಗಬೇಕು, ಇಲ್ಲಾಂದ್ರ ಅರ್ಜುನರ ಹತ ಆಗಬೇಕು ಅನ್ನೋಂತೆ ನಿಶ್ಚಯವನ್ನ ಮಾಡಿರ್ತಾರೆ. ಯಾವತ್ತು ತನ್ನ ಬಾಣಗಳನ್ನ, ತನ್ನ ಅಸ್ತ್ರಗಳನ್ನ ಕ್ರೋಢೀಕರಿಸಿದ, ಇವತ್ತು ಅರ್ಜುನ ಹತ ಮಾಡಲೇಬೇಕಂತ ಎಲ್ಲರೂ ಕೂಡ, ಇತ್ತ ಕಡೆ ಭೀಷ್ಮ, ಇತ್ತ ಕಡೆ ಎಲ್ಲರೂ ಕೃಪಾಚಾರ್ಯರು, ದ್ರೋಣಾಚಾರ್ಯರು ಇವತ್ತ ಮಧ್ಯಮ ಪಾಂಡವನ್ನ ಹತ ಮಾಡ್ಬೇಕಂತೇಳಿ ವಿಚಾರವನ್ನು ಇಟ್ಟಿರ್ತಾರೆ. ಈ ರೀತಿ ವಿಚಾರ ಇಟ್ಟಾಗ ಏನಾಗಿರ್ತಪ್ಪ ಅಂದ್ರ, ವಿಚಾರ ಇಟ್ಟು ಬೆಳಗಿನ ಜಾವ ಗೊತ್ತಾಗಿರ್ತೈತಿ. ಬೆಳಗಿನ ಜಾವ ಗೊತ್ತಾಯ್ತು, ಆ ಸೊಂಟೆ ವೇಳೆ ಆಯ್ತು, ಯುದ್ಧಕ್ಕೆ ಹೋಗ್ತಾರೆ ಇವರು. ಯಾರು? ಕೃಷ್ಣ, ಅರ್ಜುನ ಎಲ್ಲರೂ ಯುದ್ಧಕ್ಕೆ ಹೋದ್ರು. ಯುದ್ಧಕ್ಕೆ ಹೋದಾಗ ಇತ್ತ ಕಡೆ ದ್ರೌಪದಿ ಸ್ನಾನ ಮಾಡಿದ್ಲು. ಸ್ನಾನ ಮಾಡಿ ನಮ್ಮವ್ರ ಮಧ್ಯಕ್ಕೆ ಎದ್ದುಕೊಳ್ಳೇನ, ಸ್ನಾನ ಮಾಡಿದ ಕೂಡಲೇನ ಏನ್ ಹಚ್ಕೋತೀರಿ? ಸ್ನಾನನ ಗೊತ್ತಿಲ್ಲ ನಮ್ಗೆ, ನಮ್ಮ ಮಂದಿ ಸ್ನಾನನ ಗೊತ್ತಿಲ್ಲ. ಸ್ನಾನ ಅದ್ ಮಾಡಿದ ಕೂಡಲೇನ ಅವಾಗ ಕುಂಕುಮ ಹಚ್ಕೋತೀರಿ. ನಮ್ಮವ್ರು ಟಿಕ್ಲಿ ಹಚ್ಕೋತಾರೆ. ಆಕಿ ಕುಂಕುಮ ಹಚ್ಕೊಂಡು ಕುಂಕುಮ ಹಚ್ಕೊಂಡ್ರು ಕುಂಕುಮ ನಿಂದಿರ್ಲಿಲ್ರಿ ಹನಿ ಮ್ಯಾಗ.
ಕುಂಕುಮ ನಿಂದಿರ್ಲಿಲ್ಲ. ಒಂದ್ ಸಲ ಹಚ್ಕೊಂಡ್, ಎರಡು ಸಲ ಹಚ್ಕೊಂಡು, ಮೂರು ಸಲ ಹಚ್ಕೊಂಡು ಕುಂಕುಮ ನಿಂದಿರ್ಲಿಲ್ಲ. ಏನಾಗೈತಿ? ಏನೋ 5 ಮಂದಿಗೆ ಏನೋ ಆಪತ್ತು ಕಾದೈತಿ, ಯಾಕ ಪಾಂಚಾಲಿ ಅಲ್ಲ 5 ಮಂದಿ ಮಡದಿ ಏನಾದ್ರೂ 5 ಮಂದಿ ಆಪತ್ತು ಕಾದೈತಿ ಅಂತ ವಿಚಾರ ಮಾಡಿರ್ತಾರೆ. ವಿಚಾರ ಮಾಡಿದ ಕೂಡಲೇ ಇತ್ತ ಕಡೆ ಸುಭದ್ರಿಗೂ ಅದೇ ರೀತಿಯಾಗಿರ್ತೈತಿ. ಇತ್ತ ಕಡೆ ಸುಭದ್ರಿಗೂ ಅದೇ ರೀತಿ ಕುಂಕುಮ ಹಚ್ಕೊಂಡು ಹೋಗ್ತಾಳ, ಸಿಂಧೂರ ಇಟ್ಕೊಂಡ್ ಹೋಗ್ತಾಳ, ಆ ಸಿಂಧೂರ ಹತ್ತುದೇ ಇಲ್ಲ. ಬರ್ತಾಳ ಸುಭದ್ರೆ, ಆ ದ್ರೌಪದಿ ಕಡೆ ಬಂದು ಕೇಳ್ತಾಳೆ, ಅಕ್ಕ ನನಗೆ ಯಾಕೋ ಕುಂಕುಮ ನಿಂದ್ರವಲ್ದು, ಏನೋ ಅರ್ಜುನನ ಪ್ರಾಣಕ್ಕೆ ಏನಾದ್ರೂ ಕುತ್ತು ಬಂದೈತೆ ಅನ್ನೋದು ವಿಚಾರ ಮಾಡಿದಾಗ, ಅಮ್ಮ ನನಗೂ ಹಂಗ ಆಕತೈತೆ ಅಂತಾಳೆ. ಏನು ಮಾಡೋಣ ಅಂತ ಇಬ್ರು ತಪ್ಕೊಂಡ್ ಅಳ್ತಾಳೆ. ಯಾರಾದ್ರೂ ಇವತ್ತ ಅರ್ಜುನನ ಕಳ್ಕೊಂತೀವೇನೋ ಅಂತೇಳಿ ವಿಚಾರವನ್ನ ಮಾಡಿದಾಗ ಅಲ್ಲಿರ್ತಕ್ಕಂಥ ಒಬ್ಬನ ಆ ರಾಯಭಾರಿಯನ್ನ ಕಳಿಸ್ತಾರೆ. ಹಿಂಗ ಕುಂಕುಮ ಹತ್ತೋದಾಗೈತಿ, ಶ್ರೀಕೃಷ್ಣಗ ಹೋಗಿ ಕೇಳು, ಏನಾದ್ರೂ ಇದಕ್ಕೊಂದು ಉಪಾಯ ಹೇಳ್ತಾನ ಅಂತ ಅಂದಾಗ ಅಲ್ಲಿರ್ತಕ್ಕಂಥ ಒಬ್ಬ ರಾಯಭಾರಿ ಬಂದ ಆ ಯುದ್ಧ ಭೂಮಿಗೆ ಬಂದ ಆ ಕೃಷ್ಣಗ ಕೇಳನ, ಇಲ್ಲ ಇತ್ತ ಕಡೆ ಸುಭದ್ರೆಗೂ ಕುಂಕುಮ ನಿಂದ್ರವಲ್ದು, ಇತ್ತ ಕಡೆ ಆ ದ್ರೌಪದಿ ಕುಂಕುಮ ನಿಂದ್ರವಲ್ದು ಅನ್ಕೊಳ್ಳೇನ. ಅಲ್ಲಿರ್ತಕ್ಕಂಥ ಕೃಷ್ಣ ಹೇಳ್ತಾನೆ, ಏನು ಮಾಡೋದಕ್ಕೆ ಇದು ಉಪಾಯ ಏನು, ಇದಕ್ಕೆ ಉಪಾಯ ಏನು ಅಂತೇಳಿ ವಿಚಾರ ಮಾಡಿದಾಗ ಅಲ್ಲಿರ್ತಕ್ಕಂಥ ಅರ್ಜುನ, ಆ ರಥದಲ್ಲಿರ್ತಕ್ಕಂಥ ಅರ್ಜುನನ ಹೆಬ್ಬಟ್ಟಿನಲ್ಲಿರ್ತಕ್ಕಂಥ ಒಂದು ರಕ್ತದ ಬಿಂದುವನ್ನ ಆ ಬಾಣನಲ್ಲಿ ಹಚ್ಚಿ ಇದನ್ನ ಇಟ್ಕೋ ಅಂತ ಹೇಳಿ ಕಳಿಸ್ತಾನೆ. ಇದನ್ನ ಇಟ್ಕೋ ಅಂತ ಕಳಿಸ್ತಾನೆ. ಯಾವ ರೀತಿಯಾಗಿತ್ತ ಆ ರಕ್ತದ ಆ ಇರ್ತಕ್ಕಂಥ ಅರ್ಜುನ ರಕ್ತವನ್ನ ತಿಲಕವಾಗಿ ಹಚ್ಕೊಂಡಾಗ ಅಲ್ಲಿ ಬರ್ತಕ್ಕಂಥ ಬಾಣ ಈ ಏನು ತಿಲಕ ಹಚ್ಕೊಂಡು ತಿಲಕ ಯಾವ ರೀತಿಯಾಗಿ ನಿಂತು ಅಲ್ಲಿ ಬರ್ತಕ್ಕಂಥ ಬಾಣ ನಿರ್ನಾಮವಾಗಿತ್ತಂತ. ಎಷ್ಟು ಶಕ್ತಿಯಾಗಿರಬೇಕು ತಿಲಕ. ಇಲ್ಲಿ ದ್ರೌಪದಿಯಲ್ಲಿರ್ತಕ್ಕಂಥ ತಿಲಕ, ಆ ಸುಭದ್ರೆಯಲ್ಲಿರ್ತಕ್ಕಂಥ ತಿಲಕ ಅಷ್ಟು ಶಕ್ತಿಮಯವಾಗಿರಬೇಕಾದ್ರೆ ಅವೆಲ್ಲಾರು ನಿಮ್ಮ ತಿಲಕ, ನಿಮ್ಮ ಕುಂಕುಮ ನಮಗೆಲ್ಲಾರು ನಿಮ್ಮ ಹಣಿ ಮ್ಯಾಗ ಸದಾಕಾಲ ನೋಡ್ಬೇಕು ಅನ್ನುವಂಥ ಇಚ್ಛೆಯಿಂದ ಯಾವತ್ತು ನಿಮ್ಮ ಹಣಿ ಮ್ಯಾಗ ಕುಂಕುಮ ಇರ್ತೈತಿ, ಅಲ್ಲಿರ್ತಕ್ಕಂಥ ಹೋರಾಡ್ತಕ್ಕಂಥ ನಮ್ಮ ಯೋಧ ಯಾವಾಗ್ಲೂ ಆರಾಮ್ ಇರ್ತಾನ, ಆರಾಮ್ ಇರ್ತಾನ, ಆರಾಮ್ ಇರ್ತಾನ. ಮೊನ್ನೆ ಒಂದು ಸಂದೇಶ ನೋಡಿದೀನ್ರಿ, ಎಷ್ಟ್ ಚಂದ ಇತ್ತಂದ್ರ, ಯೋಧ ಹೇಳ್ತಾನೆ ತನ್ನ ಕುಟುಂಬಕ್ಕೆ, ಯೋಧ ಕುಟುಂಬಕ್ಕೆ ಹೇಳ್ತಾನೆ ಏನಂತಂದ್ರ, ನಾನ ಫೋನ್ ಮಾಡಿಲ್ಲ ಅಂತೇಳಿ ಬೇಜಾರಾಗಬೇಡ್ರಿ, ನಾ ಫೋನ್ ಮಾಡಿಲ್ಲ ಅಂತ ಬೇಜಾರಾಗ್ಬೇಡ್ರಿ, ನಾ ಜೀವಂತ ಇರ್ತೀನಿ. ಒಂದಳೆ ಫೋನ್ ಬಂದಿತ್ತಂದ್ರ ನಾ ಇಲ್ಲಿ ಜೀವಂತ ಇರಂಗಿಲ್ಲ ಅಂತ ಹೇಳ್ತಾನಂತಿ. ಫೋನ್ ಬಂದಿತ್ತಂದ್ರ ನಾ ಜೀವಂತ ಇರುವುದಿಲ್ಲ ಅಂತ ಹೇಳ್ತಾನೆ. ನಾ ಎಲ್ಲಿದ್ದಪ್ಪ ನನ್ ಫೋನ ಬರುವುದಿಲ್ಲ, ಯಾಕಂದ್ರೆ ನಾ ಜೀವಂತ ಇರ್ತೀನಿ. ನಾ ಒಂದಳೆ ಹೋಗಿದ್ದೆ ಖರೆ ಆಗಿತ್ತಪ್ಪ ಅಂದ್ರ ನಾ ಇಲ್ಲಿ ಜೀವಂತ ಇರುವುದಿಲ್ಲ ಅಂತ ಹೇಳ್ತಾನೆ. ಮಾರ್ಮಿಕ ಹೆತ್ತ ಪುತ್ರರು, ನಾವು ತಾಯಿಗೆ ಹೆತ್ತ ಪುತ್ರರು ಅದೀವಿ, ಹೌದ್ರಿ? ತಾಯಿಗೆ ಹೆತ್ತ ಪುತ್ರರು ಅದೀವಿ. ನಮಗ ಹೆತ್ತವರಿಗೆ ಹೆಗ್ನೂರು ಮುದ್ದ ಅಂತ ನಮ್ ಕಡೆ ಹೆತ್ತವರಿಗೆ ಹೆಗ್ನೂರು ಮುದ್ದಂತ. ಆದ್ರ ನಮ್ಮ ನಮ್ ತಂದೆಗಳು ನಮ್ ತಾಯಿಗಳು ನಾವ್ ಹೆಂಗ ಇದ್ರು ಸ್ವೀಕಾರ ಮಾಡ್ತಾರೆ, ಹೌದಿಲ್ರಿ? ನಾವು ಓಸಿಯರ ಆಗ್ಲಿ ಏನಾರ ಮಾಡ್ಲಿ ಹೆಂಗ ಮಾಡಿದ್ರು ನಮ್ಮವ್ವ ನಮ್ಮನ್ನ ಜೋಪಾನ ಮಾಡಬೇಕಾಕಿ. ಆಕಿ ಕಟ್ಟಿಟ್ಟ ಬುತ್ತಿ ಒಂದು ಡೊಂಕ ಕಾಲಿದ್ರು ಜೋಪಾನ ಮಾಡ್ಬೇಕು, ಕಣ್ಣು ಕುಡ್ಡಿದ್ರು ಜೋಪಾನ ಮಾಡ್ಬೇಕು, ಹೆಂಗಿದ್ರು ಜೋಪಾನ ಮಾಡ್ಬೇಕು. ಆಕಿ ಹಡದ ತಾಯಿ ಅನ್ಸ್ಕೊಂಡಾಳ. ಆದ್ರ ಪಡೆದ ತಾಯಿಗೆ ಒಂದಿಷ್ಟು ರಿಸ್ಟ್ರಿಕ್ಷನ್ಗಳು ಅದಾವ. ಯಾರು ಪಡ್ಕೊಂಡಿರ್ತಾರ ಪಡ್ಕೋಬೇಕಂತಾರ, ಆ ಪಡ್ಕೊಳಂತ ತಾಯಿ ಆ ಮಕ್ಳಿಗೆ ಒಂದಿಷ್ಟು ರಿಸ್ಟ್ರಿಕ್ಷನ್ ಇರ್ತಾಳೆ. ಎಷ್ಟು ಏನಿರ್ತಾರ, ಇಷ್ಟ ಹೈಟ್ ಇರಬೇಕು, ಇಷ್ಟ ನಿಮಿಷದ ಸೆಕೆಂಡ್ನಾಗ ಓಡಿ ಬರ್ಬೇಕು, ಇಷ್ಟ ಕಣ್ಣಿನ ತೇಜ ಇರಬೇಕು, ಹಿಂಗಾಗಿ ಸದೃಢವಾಗಿಂತ ಎದೆ ಸುತ್ತಳಕಿ ಇದೇ ರೀತಿಯಾಗಿರಬೇಕು ಅಂದಾಗ ನನ್ನ ಪುತ್ರರಾಗಕ ಸಾಧ್ಯ ಇದೆ ಅಂತೇಳಿ ಭಾರತ ಮಾತಾ ಘಂಟಾಘೋಷವಾಗಿ ಹೇಳ್ತಾಳೆ. ಭಾರತ ಮಾತಾ ಘಂಟಾಘೋಷವಾಗಿ ಹೇಳ್ತಾಳೆ. ಯಾವ ರೀತಿಗಿಂತ ಹಡದ ತಾಯಿ ಕೊಟ್ಲು, ಹಡದ ತಾಯಿ ಉಸಿರು ಕೊಟ್ಲು, ಆದ್ರೆ ಪಡೆದ ತಾಯಿ ನಮಗೆಲ್ಲಾ ಹೆಸರು ಕೊಡ್ತಾಳೆ. ಏನಂತ? ವೀರ ಯೋಧ ಅಂತೇಳಿ ಹೆಸರು ಕೊಡುವ ತಾಯಿ ಯಾರಾದ್ರಪ್ಪ ಅಂದ್ರ ಅದು ನಮ್ಮ ಭಾರತ ಮಾತೆ, ನಮ್ಮ ಭಾರತ ಮಾತೆ, ನಮ್ಮ ಭಾರತ ಮಾತೆ. ಯಾವ ರೀತಿಯಾಗಿರ್ತಕ್ಕಂಥ ಭಾರತ ಮಾತೆ. ಪಡೆದ ತಾಯಿಗೆ ತನ್ನ ಜೀವನವನ್ನ ತ್ಯಾಗ ಮಾಡಿರ್ತಾನೆ ಪುಣ್ಯಾತ್ಮ. ಏನು 5 ಫೀಟ್ 8 ಇಂಚ ಇರಬೇಕು, ಇಷ್ಟ ದಿವಸ ಇಷ್ಟ ತೇಜನಾಗ ಓಡಬೇಕು, ಕಣ್ಣು ಇಷ್ಟ ತೇಜ್ ಇರಬೇಕು, ಕಿವಿನೂ ಇಷ್ಟ ತೇಜ್ ಇರಬೇಕು, ಈ ರೀತಿಯಾಗಿ ನಿನ್ನ ಮೆಂಟಾಲಿಟಿ ಇಷ್ಟ ತೇಜವಾಗಿರ್ಬೇಕಂತೇಳಿ ನಿಯಮದಿಂದ ತಗೊಂಡ್ಳು ತಾಯಿ. ಅಲ್ಲಿ ಶತ್ರುಗಳ ಗುಂಡಿಗೆ ಎದೆ ಒಡ್ಡಿ ತುಂಡು ತುಂಡಾಗಿ ಬಂದಿರ್ತಾನೆ, ವೀರ ಮರಣವನ್ನು ಹೊಂದ ಬಂದಿರ್ತಾನೆ, ಒಂದು ಬಾಕ್ಸ್ ನಲ್ಲಿ ಬಂದಿರ್ತಾನೆ. ಹಡೆದ ತಾಯಿ ಆ ಅಪ್ಕೊಂಡ್ ಅಳ್ತಾಳೆ, ಆ ಕಂದನನ್ನ ಅಪ್ಕೊಂಡ್ ಅಳ್ತಾಳೆ. ನಿನಗೆ ಇಷ್ಟ ಫೀಟ್ ಇರಬೇಕಂತೆ ಪಡೆದಿದ್ದು ಕೇಳಿದ್ದು ಅಷ್ಟ ಫೀಟ್ ಕೊಟ್ಟಿದ್ದೆ, ಆದ್ರೆ ನನಗೆ ಎಷ್ಟು ಕೊಟ್ಲು? ಒಂದೊಂದು ಇಂಚು ತುಂಡಾಗಿ ಮಾಡಿ ಕೊಟ್ಟಾಳಲ್ಲ, ಒಂದೊಂದು ಇಂಚು ತುಂಡಾಗಿ ಮಾಡಿ ಕೊಟ್ಟಾರಲ್ಲ ಕಟುಗುರು ಅಂತ ಕೇಳ್ತಾಳೆ. ಕಿವಿ ಇಷ್ಟ ತೇಜ್ ಇರಬೇಕಂತ ಮಾಡಿ ಕಿವಿ ಕೇಳವಲ್ಲಲ್ಲ, ಇಷ್ಟೆಲ್ಲಾರು ಹೇಳಕತ್ತಿ ಕಿವಿ ಕೇಳವಲ್ಲಲ್ಲ ಅಂತ ಹೇಳಿ ತಾಯಿ, ಹಡದ ತಾಯಿ. ಕಣ್ಣುಗಳು ಇಷ್ಟು ತೇಜವಾಗಿರಬೇಕಂತ ಕಣ್ಣನ್ನೇ ಮುಚ್ಚಿಕೊಂಡು ಬಿಟ್ಟಿಯಲ್ಲಪ್ಪ ಪುಣ್ಯಾತ್ಮ. ತಾಯಿ ಹೇಳ್ತಾಳೆ. ಅವಾಗ ಒಳಗ ಸಾರ್ಥಕ ಭಾವನೆಗೆ ತಾಯಿ. ಯಾವ ರೀತಿ ಸಾರ್ಥಕ ಭಾವನೆ? ಅಲ್ಲಿರ್ತಕ್ಕಂಥ ಭಗತ್ ಸಿಂಗನಿಗೆ ವಿದ್ಯಾವತಿ ಹೇಳಿರ್ತಕ್ಕಂಥ ಒಂದು ಸಾರ್ಥಕ ಭಾವನೆ. ಯಾವ ರೀತಿಯಾಗಿರ್ತಕ್ಕಂಥ ಆ ಭಗತ್ ಸಿಂಗನ ತಾಯಿಯ ಕಣ್ಣಾಗ ನೀರು ಬರಬಾರ್ದು, ಬರ್ದಿದ್ದೆ ಕರೆಯಾಗಿತ್ತಪ್ಪ ಅಂದ್ರೆ ಅವರು ಭಗತ್ ಸಿಂಗನ ತಾಯಿ ಆಗಾಕ ಸಾಧ್ಯ ಇಲ್ಲ ಅಂತೇಳಿ ಹೇಳಿದ್ದು. ಆ ವಿದ್ಯಾವತಿಯಲ್ಲಿ ಹುಟ್ಟಿರ್ತಕ್ಕಂಥ ಸಿಂಗ್ ಮಗ ಭಗತ್ ಸಿಂಗನೇ ಆಗ್ಯಾನ. ಅದೇ ರೀತಿಯಾಗಿರ್ತಕ್ಕ ಯೋಧರನ್ನ ಹಡೆದಿರ್ತಕ್ಕಂಥ ತಾಯಿ ಎಲ್ಲರೂ ವಿದ್ಯಾವತಿ ತಾಯಿನೇ ಆಗಿದ್ದಾರೆ, ತಾಯಿನೇ ಆಗಿದ್ದಾರೆ, ತಾಯಿನೇ ಆಗಿದ್ದಾರೆ. ಅಜ್ಗಿ ಪುಸ್ತಕ ರಾಮಾಯಣ ಅಂತಾರ ನಮ್ ಕಡೆ. ಹೆಂಗಂದ್ರ ಗಂಡ ಊಟಕ್ಕೆ ಕುಂತಿದ್ದಂತ, ಗಂಡ ಊಟಕ್ಕೆ ಕುಂತಿದ್ದಂತ ಕಾರ್ ಹತ್ತಿತ್ತಂತಕಿ. ಮನ್ಯಾಗ ನೋಡ್ತಾಳ ಮೊಸರು ಇದ್ದಿದ್ದಿಲ್ಲ, ಮೊಸರದ ಮಜ್ಜಿಗೆರ ಮಾಡ್ಬೇಕಂದ್ರ ಮಜ್ಜಿಗೆನೂ ಇದ್ದಿದ್ದಿಲ್ಲ. ಮಗ್ಗಲ್ಕ್ ಮನಿಗೆ ಹೊಕ್ಕಿನಂದ್, ಮಗ್ಗಲ್ಕ್ ಮನಿಗೆ ಹೋಗಿ ಸೀತಾವ ಆಕಿ ಈಕಿನ ಬಾಯಾಗ ಬಾಳ ಚಂದ ರಾಮಾಯಣ ಬರ್ತಿತ್ತಂತ. ಬಂದ್ ಗಂಡ ಊಟಕ್ಕೆ ಕುಂತಾನ, ಈಕಿ ಬಂದ ಮಜ್ಜಿಗೆಗೆ ಬಂದ ಕೂಡ ಮಧ್ಯಾಹ್ನದಾಗ ಖಾಲಿ ಕುಂತಿದ್ದಿಲ್ಲ ಈಕಿ ಅಜ್ಜಿ. ಸೀತಾಕಜ್ಜಿ ಒಂದಿಟ್ಟು ಮಜ್ಜಿಗೆ ಕೊಡು ಅಂದ್ ಗಂಡ ಊಟಕ್ಕೆ. ಏವ್ವಾ ಬಂದಿಯ ಬಾ ಚಲೋ ಆತು ಬಾ ಒಂದಿಟ್ಟು ರಾಮಾಯಣ ಹೇಳ ಅಂದ್ಲಿಕ್ಕಿ.
ಬಾಯಿಲ್ ಅಂದ್ರೆ ರಾಮಾಯಣ ಹೇಳಂದು ಆಕಿ ಏನಂತ, ಗಂಡ ಊಟಕ್ಕಂತ ಕಾರ್ ಹತ್ತೈತಿ ಮಜ್ಜಿಗೆ ಕೊಡು ಅಂತಂದು. ನೀ ರಾಮಾಯಣ ಹೇಳಿದಾಗ ನಾ ಮಜ್ಜಿಗೆ ಕೊಡಕ್ಕೆ ಅಂದಿತ್ತು. ನೀ ರಾಮಾಯಣ ಹೇಳ್ತ ನಾ ಅವಾಗ ಮಜ್ಜಿಗೆ ಕೊಡಕ್ಕೆ ಅಂದ. ಏನ್ ಹೇಳ್ಬೇಕು? ರಾಮಾಯಣ ಹೇಳೋದಪ್ಪ, ಇವ್ನ ಎಷ್ಟು ಊಟ ಹಾಕವೇನ, ಅದಕ್ಕೆ ಹ್ಯಾಂಗ್ ಮಾಡ್ಬೇಕು ಅಂದಕಿ. ಏನಿಲ್ಲ ನೋಡು, ದಶರಥನ ಕಂದ ಯಾಕಂತ ಹೇಳಿ, ದಶರಥನ ಕಂದ, ರಾವಣನ ಕೊಂದ, ಸೀತೆಯ ತಂದ, ಮಜ್ಜಿಗೆ ತಾಯಂದ ಅಂದ. ಮುಗಿದ ಹೋಗ್ತದೆ, ಹೌದಿಲ್ರಿ? ದಶರಥನ ಕಂದ, ರಾವಣನ ಕೊಂದ, ಸೀತೆಯ ತಂದ, ನನಗೀಗ ಮಜ್ಜಿಗೆ ಬೇಕು.